همزة لمزة التي جمع مالا وعدده وحسب أن ماله أخلده. كلا كلا لينبذن في الحطمة وما أدراك ما الحطمة نار الله الموقدة. الله في ليلة القدر وما أدراك ما ليلة القدر. ليلة القدر خير من ألف شهر. تنزل الملائكة والروح فيها بإذن ربهم من كل سلام هي حتى مطلع الفجر. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان ربك رب العزة عما يصفون، وسلام على المرسلين والحمد لله رب العالمين. لاಲ್ ಸಾಬ್ ವಲಿ ಕಿ ದೋಸ್ತ ರಹೋ ದಿನ್, ಲಾಲ್ ಸಾಬ್ ವಲಿ ಕಿ ದೋಸ್ತ ರಹೋ ದಿನ್.
ಮೂಲಕ ನಂದಿಕೇಶ್ವರವಾರ ಬಂದಾಗ
ವೆಂಕಟೇಶ್ವರ ಯಾರು ಬರ್ರಿ?
ಆ ಹೆಣ್ಣು ಮಗಳಿಗೆ ಮೊಹರಂಕ್ಕಿಂತ ಮೊದಲ
ಹೌದು.
ಅದು
ಹೌದು. ನೋಡ್ರಿ.
ಇಲ್ಲಿ ಬಂದ
ಹೌದು.
ಆ ಥರ ಮಾಡಿದ್ರೆ ಹಾಕಿದ್ದು ಅದನ್ನು ತಕ್ಕೊಂತೀನಿ ನೋಡಿ.
ಮಾಡ್ತೀರಪ್ಪ. ನಾಳೆ ಅಮಾವಾಸ್ಯೆ ಬಂದು ಒಂದು ಆಶೀರ್ವಾದ ಖಾಲಿ ಇದೆ. ಅದು ಪ್ರತಿ ವರ್ಷ ನೀರು ಮಾಡೋದು ಹೇಳ್ತಾರಪ್ಪ, ಆ ಪ್ರಕಾರ ಮಾಡ.
21 ಜವಾರಿ. ಆ ಥರ ಮಾಡೋಣ. ಅಮಾವಾಸ್ಯೆ ದಿವಸ ಅದು ನನ್ನ ಕೈ ಒಳಗೆ ಮಾತು
ಯಾಕೆ?
ಸ್ವಲ್ಪ ಕೊಡು.
ಆ ಪ್ರಕಾರ ನೀವು ಮಾಡ್ರಿ. ಆಯ್ತು,
ಇಕ್ಕಟ್ಟು ಹೇಳ್ತಾರೆ ಹೇಳ್ರಿ.
ಕಟ್ಟಿ ಒಂದೇ.
ಮುಲ್ಲ ತಗೋ.
ಹ್ಞೂ ಹೇಳಿ.
ಚಿಮ್ಮಲಿಗಾರ ಬಂದಾರಪ್ಪ.
ಚಿಮ್ಮಲಿಗೆ ಯಾರು ಬರ್ರಿ.
ನಿಮಗೆ ಯಾರು ಬಂದ್ರೆ
ಅವರು ಒಂದು ಪೇಷಂಟ್ ತಗೊಂಡು
ಹ್ಞೂ.
ಆ ಹೆಣ್ಣು ಮಗಳಿಗೆ
ಹ್ಞೂ.
ಬರೀ ಸುಸ್ತು,
ಹ್ಞೂ.
ನೆಲ ಹಿಡಿದು ಬೀಳುದು,
ಹೌದು ರೀ.
ಬೆನ್ನ ನರ ಚೆಂಡಿನ ನರ ಬಿಡುದು.
ಹೌದು ರೀ.
ಆ ಹೆಣ್ಣು ಮಗಳಿಗೆ ಕೂಳು ಕಟ್ಟಾಗೈತಿ, ಅದು ಮಾಡಿಸಿದ್ದಾಗೈತಿ.
ಹ್ಞೂ.
ಅದನ್ನು ತೆಗೆಸ್ಕೊಂಬ ಅನ್ನ
ಹ್ಞೂ.
ಯಮಾಸಿ ನನ್ನ ದರ್ಗಾ ಹತ್ತನ್ನು ಆಶೀರ್ವಾದ ಕಾಯಿ ಒಯ್ಯನ್ನು ನಾನು ಬೂದಿ ನಂಬಿ ನಡ್ಕೊಂಡು ಆಕಿನ ಆರಾಮಾಗಂಗೆ ಮಾಡಿ.
ಹ್ಞೂ. ಯಾಕೆ ಅಷ್ಟು ಮಾಡಿಪ್ಪ. ಹಾಂ.
ಅದನ್ನು ಮೊದಲ ಅದನ್ನು ಪೀಡ ತಕ್ಕೊಂಡಪ್ಪ ಮಕ್ಕಳ ಫಲದ್ದು ಒಂದು ಅವರು ವಿಚಾರ ಮಾಡ್ಯಾರ.
ಹೌದು ರೀ. ಹ್ಞೂ.
ಆಕೆ ನೀಟ್ ಆದ್ಲಂದ್ರೆ ಅದನ್ನು ಮಕ್ಕಳ ಫಲದ್ದು ನಾ ಮುಂದೆ ಹೇಳ್ತೀನಿ.
ಹ್ಞೂ.
ಕಾಯಿ ಅಮಾವಾಸ್ಯೆ ಸರ್.
ಇಲ್ಲೇ ಇಸ್ಕೊಂಡು.
ಅಮಾವಾಸ್ಯೆ.
ಆ ಜಮಖಂಡಿ ಮುದೋಳ ಕಡೆಯೆಲ್ಲ ಒಬ್ಬ ಬಂದನ. ಅವು ಹೇಳಪ್ಪ, ಹೊಲ ಮಾಡಿ 3-4 ವರ್ಷ ಲಾಸ್ ಆಗಿ ಪ್ರಪಂಚ ವಜ್ಜಾಗಿ ನಿಂತೈತಂತ ಸಾಲದೊಳಗೆ ಬಂದನಂತ.
ಹ್ಞೂ.
ಈಗ ಏನವ ಜಮೀನು ಮಾಡ್ಬೇಕಂತ ನಾವು
ಹ್ಞೂ.
ಜಮೀನು ಮಾಡ್ಯಾನ, ಇನ್ನೂ ಅದಕ್ಕೆ ಬೀಜ ಕಾಣಿಸಿಲ್ಲ.
ಹೌದ್ರಾ?
ಹ್ಞೂ ರೀ.
ಈ ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬಣ್ಣ. ನಾಳೆ ಅಮಾಸಿ ಹೊಲಕ್ಕೊಂದು ಮಣಿಗೊಂದು ಎರಡು ಆಶೀರ್ವಾದ ಕಾಯಿ ಒಯ್ಯನಪ್ಪ.
ಅಮಾವಾಸ್ಯೆ ದಿವ್ಸ ರೀ ಎರಡು ಆಶೀರ್ವಾದ ಕಾಯಿ ಒಯ್ಯಿರಿ ಬಂದು.
ನೀನು ಹೊಲದಾಗ ಪೀಕ್ ಬರಲಿ, ಚಲೋ ಆಗಲಿ, ನಾಲ್ಕು ಮಂದಿಯಾಗ ಬರಲಿ ಅಂತೇಳಿ ನೀನು ಜಗ್ಗು ದುಡಿಯಾಕತ್ತೀಯಪ್ಪ.
ಹಾಂ.
ಆದ್ರೆ ಅದನ್ನು ಪೀಕ್ ಬರಲ್ದಂಗೆ ನಿನಗೆ ಮಾಡಿಸೋದು ಗಂಟು ಬಿದ್ದಾರ.
ಹಾಂ.
ನನ್ನ ಬುದ್ಧಿ ನಂಬು.
ಹಾಂ.
ನಾಳೆ ಅಮಾಸಿ ದಿವಸ ಆಶೀರ್ವಾದ ಕಾಯಿ ಒಯ್ಯಿ. ತಪ್ಪದ ಇದು ಅಮಾಸಿ ಹತ್ತು.
ಹಾಂ.
ಈ ಸಲ ಪೀಕ್ ಮಾಡ.
ಹಾಂ.
ಪೀಕ್ ಮಾಡಿಂದ ಈ ಪೀಕ್ ಈ ವರ್ಷದ್ದು ಹೆಂಗೆ ಬರ್ತಾ, ಹೆಬ್ಬಳ್ಳಿ ಅಜ್ಜನ ಆಶೀರ್ವಾದದಿಂದ ಬರ್ತೋ ಇಲ್ಲ ನೋಡಿ ಪರೀಕ್ಷೆ ಮಾಡು. ನಂಬಿ ನಡ್ಕೋಬೇಕು.
ಹಾಂ.
ಅಮಾವಾಸ್ಯೆ ದಿನ ಬರ್ರಿ, ಆಶೀರ್ವಾದ ಕಾಯಿ ಒಯ್ಯಿರಿ. 5 ಅಮಾವಾಸ್ಯೆ ತಪ್ಪದ ಬರ್ರಿ. ಹೊಲ ಫಲ ಬಿಟ್ರಿ.
ಸ್ವಲ್ಪ
ಹಾಂ.
ಹೋಗ್ರಿ.
ನಿಂಗಪ್ಪ,
ಹೇಳಿ.
ಈ ಬೆಟಗೇರಿ ಶಪ್ಪ ಮಗನ್ನ ಕರ್ಕೊಂಬಂದ.
ಬರ್ರಿ.
ಮ್ಯಾಕ್ ಬರ್ರಿ. ಬಂದು.
ಈಗ ಹಿಂದಕ್ಕೊಮ್ಮೆ ನನಗೆ ವಚನ ಕೊಟ್ಟು ನನ್ನ ವಚನದಂತೆ ಅವ ನಡೆದಿಲ್ಲಪ್ಪ.
ನೀವು ಬರ್ರಿ.
ಈಗ ಮತ್ತ
ಹ್ಞೂ.
ಹಿಂದಕ್ಕೂ ನಾ ಬಿಡ್ತೀನಿ, ತಪ್ಪಾಗೈತೆ ಅಂತೇಳಿ ನನಗೆ ವಚನ ಕೊಟ್ಟಿದ್ದ. ಈಗೂ
ಹ್ಞೂ.
ಇನ್ನು ಮ್ಯಾಗ ಮಾಡೋದಿಲ್ಲ ಹಂಗ ತಪ್ಪಾಗೈತಿ, ನಾನು ನಡ್ಕೊಂತೀನಿ ಅಂತ.
ನೋಡಿ, ನೀವು ಸುಧಾರಣೆ ಮಾಡಿ ದಾರಿಗೆ ತೊಗೊಂಬರ್ರಿ.
ಅವ್ವ ಗಾಡಿ ಮಾಡ್ಬೇಕಂತೇಳಿ ಕೇಳಕ್ ಬಂದರಪ್ಪ.
ಹ್ಞೂ. ಹೌದನ್ರಿ?
ಗಾಡಿ ಮಾಡಕ ಆಶೀರ್ವಾದ ಮಾಡ್ತೀನಿ ಖರೆ, ಆದ್ರೆ ಅದರಂತೆ ನಡ್ಕೊಂಡ್ರೆ ಅದು ಗಾಡಿ.
ನೀ ಗಟ್ಟಿ ಆಗ್ಬೇಕು ಮೊದಲ.
ನೀ ಗಟ್ಟಿ ಆಗ್ಬೇಕು.
ನೀ ಗಟ್ಟಿ ಆದ್ರೆ ಗಾಡಿ ಗಟ್ಟಿ.
ಅಜ್ಜ ಏನು ಹೇಳ್ತಾನ ಅದು ಕೇಳ್ಕೊಂಡು ನೀ ಗಟ್ಟಿ ಆಗ್ಬೇಕು.
ಹಾಂ.
ನನ್ನ ಕಡೆ ಏನು ಇದಿಲ್ಲ, ಅಜ್ಜಗ ನಿನಗೆ ಬಿಟ್ಟಿದ್ದು.
ನೀನು ಗಾಡಿ ಮಾಡಿ ನಿನ್ನ ಮಗ್ಗ ಕೊಟ್ಟೆ ಅಂದ್ರ ಅವ್ವ ಅದ್ರ ತಕ್ಕ ನಡ್ಕೊಳ್ಳಿಲ್ಲ ಅಂದ್ರೆ ನೀ ಸಾಲ ಹರಿಯಾಕ ಗಟ್ಟಿ ಅದೀನಿ ಅಂತ ನಾನು
ಏ ಅದೇ ಹಂಗ್ರಿ ಪಾಪ, ಅವ ಏನು ಮಾಡ್ಬೇಕು?
ಅಂದ್ರ ನಾ ಅದಕ್ಕೆ ಪರ್ಮಿಷನ್ ಕೊಡ್ತೇನೆ.
ಅವಂದ ಅವನ ತಲೆ ಮ್ಯಾಗ ಭಾರ ಹಾಕ್ಬಿಟ್ಟಿನಿ ಅಜ್ಜ.
ಅವ ಅವ ಬಲ, ನೀ ಬಲ ಈಗ.
ಈಗ ನೋಡಪ್ಪ,
ದಾರಿ ಕೊಡೋದು ನೀನು, ದಾರಿ ಹಿಡಿದು ಹೋಗೋ ಅವ.
ನಾ ಏನು ಹೇಳಕತ್ತೀನಿ, ದಾರಿ ಕೊಡುದಿಲ್ಲ ಅಂತ ಹೇಳಕತ್ತಿಲ್ಲ ನಾನು. ದಾರಿ ಕೊಡ್ತೀನಿ, ಆದ್ರೆ ನಾ ಯಾವ ದಾರಿಲಿ ಕೊಟ್ಟಿರ್ತೀನಿ, ಯಾವ ದಾರಿ ತೋರಿಸಿರ್ತೀನಿ, ಆ ದಾರಿ ಹೋದ್ರೆ ಅವು ಚಲೋ ಅದು.
ನೋಡಪ್ಪ, ನಿನ್ನ ವಿಚಾರ. ಅಲ್ಲಿ ಅಜ್ಜಗೆ ಏನು ವಚನ ಕೊಡ್ತದ ಕೊಡು.
ನೀನು ಬಿಟ್ಟದ್ ನೋಡಪ್ಪ ಈಗ ಅಜ್ಜಿಗೆ ಏನು ಮಾತು ಕೊಡ್ತಿ ಕೊಡು.
ನಾನ ಹಾಕೊಂಡು ಹೋಗ್ತೀನಿ. ತಪ್ಪಾಗೈತ್ರಿ, ಇನ್ಮ್ಯಾಗ ಮಾಡೋದಿಲ್ಲ ರೀ ಮತ್ತೆ.
ನೋಡು, ಗಟ್ಮುಟ್ ಮಾಡ, ನಡಬೇಡ.
ಸಿದ್ಲಿಂಗಪ್ಪ, ಇಲ್ಲಿ ಕೇಳ, ಇಲ್ಲಿ ಎಷ್ಟು ಭಕ್ತರ ಇದ್ರಿ, ಇದಕ್ಕೆ ನೀವ ಜಾಮೀನ
ಏ ನಾವೇನು ಮಾಡೋಣಪ್ಪ, ಅದೇ ನೀ ಬಲ ನೀ ಬಲ ಏನು ಮಾಡ್ತಿ ಮಾಡು.
ಆ ಥರ.
ಅವ ಅವ ಅವ್ನು ಗಟ್ಟಿ ಗಟ್ಟಿಗೆ, ಹಾಂ, ಗಟ್ಟಿಗೆ ನಡ್ಕೊಂಡು ಅವ್ನ್ ಬುದ್ಧಿ ಕೊಡು.
ಯಾರು ಜಮೀನು ಅಂದ್ರೆ ಯಾರು ಆಗೋಲ್ರಿ ಪರ, ನಿಮ್ಮ ಧೈರ್ಯ ಅವ್ರ ಧೈರ್ಯ.
ನಾ ಏನು ಹೇಳಕತ್ತೀನಿ, ದುಡಿತೀನಿ ಅನ್ನೋರಿಗೆ, ದುಡ್ಕೊಂತೀನಿ ಅನ್ನೋರಿಗೆ
ಬಿಟ್ಟು ಬಿಡು, ಬಿಟ್ಟು ಗಟ್ಟಿಯಾಗಿ ಮಾಡ್ಕೊಂಡು ಹೋಗು ನೀನು.
ನಾ ಬ್ಯಾಡ ಅನ್ನೋದಿಲ್ಲ.
ಮಾತು ಕೊಡಲ್ಲ, ಅಜ್ಜಗೆ ಏನು ಕೊಡ್ತಿ?
ಇಕ್ಕಟ್ಟ
ಅದ ರೀ, ಅವಾಗ ಮಾಡೀನಿ, ಈಗ ಇನ್ಮೇಲೆ ಮಾಡಂಗಿಲ್ಲ.
ನನ್ನ ಸರಿ ನಡೀಲಿಲ್ಲ ಅಂದ್ರೆ ಅದು ಗಾಡಿ ಎಲ್ಲಿ ಹೋಗುತ್ತಾ, ಇವ ಎಲ್ಲಿ ಹೋಗ್ತಾನ, ಅದನ್ನ ನಾವು ಒಡೆದು ಹೇಳುದಿಲ್ಲ.
ಅವ್ನು ಬಿಟ್ಕೊಟ್ಟಿದ್ರಿ ಅದು.
ನನ್ನ ಹೆಸರು ಕೆಡೋಂಗಿಲ್ಲ.
ಹ್ಞೂ.
ಐತ್ ನೋಡಪ್ಪ.
ಕೆಡ್ಸಂಗಿಲ್ಲ.
ಆ ಥರ ಗಟ್ಟಿ ಆದ್ರೆ ಅವನ ಗಾಡಿ ತಗೋ ಅಂತ ಹೇಳಿ.
ಯಾವ್ದು ಹಾಕೋಬೇಕು ಯಾಕೋಪ್ಪ.
ನಾ ಗಟ್ಟಿ ಅದೇನಿ ರೀ ಅದು.
ಅಜ್ಜ ಹೇಳ್ದಂಗೆ ನಡ್ಕೊಂತೆ?
ಹ್ಞೂ, ನಡ್ಕೊಂತೀನಿ.
ಕಟ್ಮುಟ್ಟಾಗಿ ನಡ್ಕೊಂತ.
ಹ್ಞೂ.
ಈಶಪ್ಪ, ನಾಳೆ ಹಗಲೆಲ್ಲ ಹೊಳ್ಳಮಳ್ಳ ಬಂದು ಹಂಗಾತೆಜ್ಜ ಹಿಂಗಾತೆಜ್ಜ ಅಂದ್ರೆ ಅದು ಜವಾಬ್ದಾರಿನ ಅಲ್ಲ.
ಹೋಯ್. ಹ್ಞೂ. ಅವಂದ ಜವಾಬ್ದಾರಿ ಅವನ ಮ್ಯಾಗ ಹೊರಿಸಿಬಿಟ್ಟೆ ನಾನೀಗ.
ಮಾಡಬೇಡಪ್ಪ.
ನಾ ಏನು ಹೇಳಕತ್ತೀನಿ,
ನೀನು ಏನು ಬಂದರೆ?
ಏನಿದ್ರು ನಿನ್ನ ನಂಬೆನವ, ನಾನು ನಿನ್ನ ನಂಬೇನಿ.
ನನಗ ಮುಂದ ನನ್ನ ನಂಬಿದ್ರೆ ನಾನು ಕೊಟ್ಟು ಬಿಡ್ತಿದ್ದೆ ಈಗ ಪರ್ಮಿಷನ್.
ಹ್ಞೂ.
ಅವ ನಂಬಿಲ್ಲ,
ನೋಡು, ನೀನು ನಂಬಿಕೆ ಕಳ್ಕೊಂಡು ಈಗ ಏನಿದ್ದೋ ಇದು ಕಡೆದು.
ನಂಬುದೂ ಇಲ್ಲ.
ಹ್ಞೂ, ನೋಡು ಯಾವ ಮಾಡ್ತಿದ್ದೆ ಅಜ್ಜಗೆ ವಚನ ಕೊಡು.
ಈಗ ನಾಳೆ ನನ್ನ ಹೆಸರು ಹಾ ಮಾಡಬೇಡ್ರಿ ಅಂತ ಕೇಳ್ತಾನ
ಹಾಂ,
ಹೌದು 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 ಹೌದು.
ಆತವ, ತಮ್ಮ ಮೇಲೆ ಹಾಕೋದಲ್ಲವ.
ಹ್ಞೂ.
ಇಂತಲ್ಲಿ ಹೋದ್ವಪ್ಪ ಹೆಬ್ಬಳ್ಳಿ ಅಂತಿದ್ವಿ, ಚಲೋ ನಡೀತೈತೆ ಅಂದ. ಹೆಬ್ಬಳ್ಳಿ ಅದನ್ನ ಕೇಳಿ ಬಂದು ತೊಗೊಂಡ್ರಲ್ಲಿ ಅವ್ರ ಗಾಡಿನ ಅಂತ ಅಲ್ಲಿ ಜನ ಹೊಗಳ್ತೈತಿ.
ಹೌದು.
ಅಲ್ಲಿ ನನ್ನ ಹೆಸರು ಏನು ಉಳಿತು? ಪ್ರಸಾದ ಕೊಡ
ಗಟ್ಟಿ ಆದ್ರೆ ಮುಟ್ಟು.
ಅಲ್ಲಿ ಗದಿಗೆ ಮುಟ್ಟಿ ಅಜ್ಜನ ಕಾಲು ನಮಸ್ಕಾರ ಮಾಡು.
ಹಾಂ,
ನೀ ಹೇಳ್ದಂಗೆ ನಡ್ಕೊಂಡ್ರೆ
ಅಲ್ಲೇ ಅಲ್ಲೇ ಅಲ್ಲೇ
ಅಲ್ಲೇ ನಿಂದ್ರ, ಅಲ್ಲೇ
ಲೆಕ್ಕ.
ಸೋಮಾರ,
ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ. ತೋ, ಕೊಟ್ಟಿ ನೋಡ ಪ್ರಸಾದ.
ಯಪ್ಪ, ನಾ ತಪ್ಪು ಮಾಡೀನಿ, ಅಲ್ಲಿ ಗದಿಗೆ ಮುಟ್ಟಿ ಹೇಳ ಅಜ್ಜಗ.
ಅಲ್ಲೇ ಸೋಮಾರ.
ಅವಾಗ ಮಾಡಿದ ತಪ್ಪಾಗೈತೆ ರೀ, ಇನ್ನು ಮುಂದೆ ಆ ತಪ್ಪು ಮಾಡಂಗಿಲ್ಲ, ನೀ ಹೇಳ್ದಂಗೆ ನಡ್ಕೊಂಡು ಹೋಗ್ತೀನಿ.
ತಿನ್ನಪ್ಪ.
ತಗೋ ಹಂಗಾರೆ ಹೇಳಿ.
ಆ ಗಾಡಿ ಅವರು ಮನೆದೇವರು ವಾರ ದಿವಸ ಬರ್ಬೇಕು ಒಂದು,
ಹ್ಞೂ.
ಇಲ್ಲ ನಾನು ವಾರ ದಿವಸ ಬರ್ಬೇಕು ಒಂದು.
ಆಯ್ತು.
ಇಲ್ಲ ಬೆಸ್ತಾರ, ಇಲ್ಲ ನಿಮ್ಮ ಮನೆಯವ್ರು ವಾರ ಅಂದ್ರ.
ಮಂಗಳವಾರ ಶುಕ್ರವಾರ.
ಹ್ಞೂ, ಮಂಗಳವಾರ ಶುಕ್ರವಾರ ಬೆಸ್ತಾರ ಐತೆ.
ಇವು ಯಾರು ಬಿಟ್ರೆ
ಹ್ಞೂ.
ಅದು ಗಾಡಿ ಮತ್ತೆ ಬರೋಂಗಿಲ್ಲ. ಬರಕ್ಕೆ ನಾನು ಪರ್ಮಿಷನ್ ಕೊಡು.
ಮಂಗಳವಾರ ಬೆಸ್ತಾರ, ಇವು 2 ದಿನದಾಗ ಒಂದಿನ
ಹ್ಞೂ.
ಅಜ್ಜನ ವಾರದ ದಿವಸ, ನಿಮ್ಮ ಮಂದಿಯವ್ರ ವಾರದ ದಿವಸ, 2 ವಾರದಾಗ ನೀವು ಯಾವಾಗ ತೊಗೊಂಬರ್ತೀರಿ ತೊಗೊಂಬರ್ರಿ.
ತಗೋರಿ. ತೊಂಬರ್ರಿ.
ನೋಡಪ್ಪ, ಅಜ್ಜಂತೂ ವಾಕ್ಯ ಕೊಟ್ಟಾನ.
ಹಾಂ, ಇನ್ನು ನಡ್ಕೊಂಡು ಹೋಗೋ ಜವಾಬ್ದಾರಿ ನಿಂದು,
ಅಜ್ಜಗ ಅಜ್ಜನ ತಕ್ಕಾಗ ನೀನ್ ನಡ್ಕೊಂಡು ಹೋಗೋದು ಕರ್ತವ್ಯ ನಿಂದು, ಎಲ್ಲ ಜವಾಬ್ದಾರಿ ನಿಂದ.
ನಿಂದು.
ಸಿದ್ಲಿಂಗಪ್ಪ, ನಿಮ್ಮ ಊರಾಗ ತಾಯಿ ಮಗುನೂ ಬಂದಾರ.
ಹೇಳಿ. ಹ್ಞೂ, ಬಾಬೆ.
ಕುಂದ್ರಪ್ಪ
ಅವ ಏನ ಲಾರಿ ಹೊಡಿತಾನಂತ ನೋಡಪ್ಪ.
ಸ್ವಲ್ಪ.
ಲಾರಿ ಓಡ್ತಂದ್ರೆ ಅವ್ರು ತಡಿ,
ನೀ ಯಾಕ?
ಲಾರಿ ಹೊಡೆದ ಎಲ್ಲಿ ಹೊಡೆದು ಲಾರಿ ಹತ್ತಂಗಿಲ್ಲ.
ನಿನಗೆ ಹೇಳತ್ತಾರ.
ಹ್ಞೂ ಬಾಯ್ತತ್ ಮಾಡ್ತತ್ ನೀನು.
ಆ ಥರ ಮಾಡ್ತೀನಿ ನಡ್ಕೊಂತೀನಿ ಅಂದ್ರೆ ಒಂದು ಲಿಂಬು ಕೊಡೋನು, ಅದನ್ನು
ಹ್ಞೂ.
ಪ್ರಸಾದ್ ಚೀಟ್ ಕೊಡೋನು, ಅದನ್ನು ಓದು. 24 ತಾಸು ಇವನು ಶಕ್ತಿ ಇರ್ಬೇಕು.
ಕಿಶೆದಾಗ ಇಟ್ಕೊಂಡಿರ್ಬೇಕು ನೀನು.
24 ತಾಸು ನಿನ್ನ ಜವಾಬ್ದಾರಿ ಇರ್ಬೇಕದ. ನಿಂಬೆಹಣ್ಣು ಒಂದು ಅದ ಸೀಟು.
ಅಂದ್ರೆ ನಾ ಕಾಯ್ತೀನಿ.
ಹ್ಞೂ.
ಮತ್ತು ಏನಾರ ಮಾಡಿದಂದ್ರೆ ಅದು ಏನಾದರೂ ನನ್ನ ಜವಾಬ್ದಾರಿ.
ಹಿಂಗಂತಾರ ನೋಡ್ರಿ.
ಬಂದರೆಪ್ಪ ಅವತ್ತು ನೋಡಿ ಮತ್ತೆ ಕಾಕೊಂಡು ಇದನ್ನ ಮಾಡು.
ಹಾಕೋದು ಬಿಡೋದು ಅವು ಬಿಟ್ಟದ್ದು ಅನ್ಸುತ್ತೇನಪ್ಪ. ನಾ ಈಗ ಹೇಳಕತ್ತೀನಿ, ಏನು ಗರ್ವಂಕಾಗಬಾರದು, ಎಲ್ಲ ಥರದಿಂದ ಚಂದ ಆಗ್ಬೇಕು, ಏನು ತೊಂದರೆ ಆಗಬಾರ್ದಂದ್ರೆ ಆ ಥರ ನಡ್ಕೋ.
ಅವನು ಕಾಕೊಂತಾನ. ಮಾತಾಡು.
ಮತ್ತು ಇದೇನು ಹೇಳುತ್ತೆ ದೇವ್ರು ಅಂತೇಳಿ ಮುಕ್ಕಳಿಂದ ಗಾಳಿ ಮಾಡುವಾದ್ರೆ ಅವ್ರದ್ದು ಅವ್ರು ತರಪ್ಪ ಕೊಡವ್ರು ಪ್ರಸಾದ.
ನಡ್ಕೊಂತೀಯ? ತಗೋ, ಒಂದು ನಿಂಬೆಹಣ್ಣು ಒಂದು ಅದ ಸೀಟ್ ಕೊಡ್ತಾರೆ ಕಟ್ಟ.
ಹಿಂದಾಡಿ ಎಷ್ಟು ಹೋಗ ನಿಂದ್ರಿ.
ಅದರ ಕೂಡ ಅದ್ರ ಅದ 24 ತಾಸು ಖಾಲಿ ಇಟ್ಕೊಂಡು ಅಂತೇಳಿ ಕೊಂಡು.
ಇನ್ನೊಬ್ಬಕ್ಕೆ ಬಂದವರು
ಬಾ ಬೇ.
ಹಿಂಗೆ ನಿಂದು ಬಾಯ್.
ಬಾ ಮಂಜಪ್ಪ.
ಮನೆ ಮಕ್ಕಳು ಭಾಳ ತೊಂದರೆ, ಭಾಳ ಕಾಟ ಮಾಡ್ತಾರಂತ.
ಹ್ಞೂ.
ಮಗ ಗಾಡಿ ಮ್ಯಾಗಿದ್ದ ಬಿದ್ದಾನ.
ಹ್ಞೂ, ಬಿದ್ದಾನ.
ಅವ ಮಗ ಹೆಂಗೆ ಬಿದ್ದ, ಯಾಕೆ ಬಿದ್ದ,
ಹ್ಞೂ.
ಕೊಡ್ತಾರೆ.
ಅದನ್ನೊಂದಂತೂ ಇಲ್ಲ,
ಹ್ಞೂ.
ನಾ ತಲುಪು ಮಾಡಿಲ್ಲ, ಮಾಡೋದೂ ಇಲ್ಲ ಅಂತ ಹೇಳ.
ಹ್ಞೂ. ತಾಯಿ ಅದಾರ ಅಂತ ಹೇಳ್ಯಾನ.
ಈಗ ಅವನ
ಹ್ಞೂ.
ಯಾವ ಥರ ಆಗಿ ಹೆಂಗೆ ಬಿದ್ದೀವಿ ಅನ್ನೋದು ನನಗೆ ಅವನ ಹೇಳ್ಬೇಕು.
ಕಡಮುಡಿ ಹೇಳ.
ಎರಡು ಬೈಕ್, ಒಂದು ಬೈಕ್ ರಿಪೇರಿ ಐತಿ.
ಅಲ್ವ, ಎಣ್ಣೆ ಹೊಡೆದಿದ್ದೀರ ಅಂತ ಕೇಳ್ತಾರ.
ನಾ ಹೊಡೆದಿಲ್ಲ. ಇನ್ನೊಬ್ಬ ಇಂದ ಗೋದಾಮ.
ಅವ ಹೊಡೆದಿದ್ನ.
ನೋಡಪ್ಪ, ಅದು ನನಗೆ ನೆಡಂಗಿಲ್ಲ. ಆರಾಮ್ ಮಾಡ್ತೀನಿ ನಿನ್ನ. ಒಂದು 11 ಲಿಂಬೆಹಣ್ಣು ತೊಗೊಂಡು ಹೋಗು.
11 ನಿಂಬೆ.
ದಿವಸ ಒಂದು ರಾತ್ರಿ ಮಕ್ಕಳ ಮುಂದೆ ನೆತ್ತಿ ಮ್ಯಾಗೆ ಎರಡು ಭಾಗ ಮಾಡಿ, ಮುಂದೊಂದು ಬಾಗು ಹಿಂದೊಂದು ಬಾಗು ಕೈತುಂಬ ಹೊರಸ್ಕೊಂಡು ಮಕ್ಕೋಬೇಕು, ಮುಂಜಾನೆ ಜಳಕ ಮಾಡ್ಬೇಕು. ನಾಳೆ ಅಮಾಸಿ ಇಲ್ಲಿ ನನ್ನ ದರ್ಗಾ ಹತ್ತು
ಅಮಾಸಿನ ಕರ್ಕೊಂಬ.
ಪ್ರಸಾದ ಕೊಡು.
ಬರ್ತೀನಿಯಪ್ಪ, ಏನಂತ ಒಂದು ದಾರಿ ತೊಗೊಂಬ.
ದಾರಿಗೆ ತರ್ಬೇಕಂತ ನಾನು ಈಗ ಹೇಳಿ
ಹೇಳ್ರಿ, ಹಿಂದಾಗಡೆ ಕೊಡ್ತಾರ.
ಪ್ರಸಾದ ಕೊಡು.
ಕೊಂಡು
ಇದೇನಪ್ಪ
ಹೇಳ.
ಇಬ್ಬರು ಗಂಡ ಹೆಂಡತಿ ಕಡ್ಡಾಯವಾಗಿ ಮುಂಗ ಹಿಡಿದು ಕೇಳಬೇಕು.
ಕೇಳಾಕ ಬಂದಾರ್ರಿ.
ನಾವು ಏನು ತಪ್ಪು ಮಾಡಿವಿ ಒಂದು ಮುಂದೊಂದು ಮೈ ತುಂಬ ಒರೆಸ್ಕೊಂಡು ಮಕ್ಕಳು. ನಮ್ಮ ತಂಗಿ ಬಂಡಾರ ನಾನು ಪ್ರಸಾದ ಹಾಕೊಂಡು ಕುಡಿ, ಅಟ್ ಮಾಡ. ನಾಳೆ ಉದಯ ಅವ್ರಾಗ ಕೈ ಸರಳ ಆಕತ್ತ ಇಲ್ಲ? ಸರಳ ಆದ್ರ ನೀವು ನಡ್ಕೋರಿ.
ಮತ್ತು ಅನ್ನದ ಮೇಲೆ ತಂಗಿ, ಅನ್ನದ ಮೇಲೆ ತಂಗಿ ತಂಗಿ.
ಮತ್ತು ಗಾಡಿನೂ ಬಂದು ಬೀಳುತ್ತಲ್ಲಪ್ಪ.
ಹ್ಞೂ, ಮಾಡ್ತೇನೆ.
ಸತ್ವ
ಹ್ಞೂ.
ಇನ್ನು
ನನಗೊಂತ ನೀನು ಹೇಳಿ.
ಹೇಳು.
ನೀವು ಹೆಂಗೆ ದುಡ್ಕೊಂತೀರಿ ಅದು ನಿಂದು ಪ್ರತಿಫಲ
ಹ್ಞೂ. ಹ್ಞೂ.
ಸಿಗಲಿ ತಟ್ಲಿ ಅಂದ್ರ ನಡ್ಕೊಳ್ಳೋನು ಬಿಡುನು ಇಂಥವೆಲ್ಲ ಚಿಲ್ಲರ.
ಹ್ಞೂ.
ಹೇಳ್ರಿ.
ಈಗ ಸಾಯ್ತಾಳನ್ನೋ ಹಂಗ ನಾವು ಮಾಡುವರ ಇಬ್ರು ಪ್ರಶ್ನೆ ತಿಳ್ಕೊ.
ನಾವು ಬೇಡ ಮಾಡ್ಬೇಡ. ಹ್ಞೂ.
ಬೇಡ ಅಂದ್ರೆ ಬಿಡುದಿಲ್ಲ ಅವ್ರು.
ಆ ಥರ ಹಂಗ ಅರ್ಧಾಗ ಅದು ಸಣ್ಣ ಆಗತ್ತೆ, ಇದಕ್ಕೆ ಸಣ್ಣ ಆಗೋದು.
ಹ್ಞೂ.
ಈಗ ನಾ ಪೂಜೆ ಮಾಡಿದ್ದರ ನಿಮಗೆ ಸಮಾಧಾನ ಐತೆ?
ಅದನ್ನ ನಾ ಹೇಳಿಲ್ಲ,
ಮಾತು ಮಾಡ ಈಗ ಮತ್ತೆ ಒಂದ್ರಲ್ಲ ಅಂದಾರಲ್ಲ, ಮುಗಿತು ಒಳಂಬಳ.
ಏನಾಗೋದಿಲ್ಲ ಅಂತ ಹೇಳಕತ್ತೀನಿ.
ಹ್ಞೂ.
ಗಾಡಿದ ಏನು ಕೊಟ್ಬಿಡ ಅಂದ್ರೆ ಅವ್ರು.
ನಾನು ಹಿಂದಕ್ಕೂ ಹೇಳಿನಪ್ಪ,
ಪತ್ರಪರ.
ಆಯ್ತು ಆಯ್ತು, ಕೊಟ್ಬಿಡ್ತೀನಿ.
ಹೇಳಿನಿಲ್ಲ ನಿನಗ.
ಹ್ಞೂ.
ಹ್ಞೂ, ಹೇಳಿ.
ಸತ್ತು ಹೋಗಂದ್ರೆ.
ಹ್ಞೂ.
ಸತ್ತು ಏ ಸಿದ್ದಪ್ಪ,
ಹೇಳ್ರಿ ಪರ.
ತಪ್ಪದ ಇದಮಾಸಿ
ಹ್ಞೂ ಹ್ಞೂ.
ಎಲ್ಲಿಗೆ ಹೋದರೂ ಕೂಡ ಇಲ್ಲಿ ನನ್ನ ಗದ್ದಿಗೆ ಬಂದ ಪ್ರಸಾದ್ ಚೀಟ್ ತಗೊಂಡು ಹೋಗಂತ ಹೇಳಿ
ಪ್ರಸಾದ್ ಚೀಟ್ ಕೊಟ್ಟ ಕಳ್ಸೇನಿ ರೀ.
ಇಲ್ಲಿಗೆ ಬಂದ ನಾನು
ಇಲ್ಲ ರೀ, ಒಂದು ಎರಡು ಸಲ ಬಂದಿದ್ನಲ್ಲ ರೀ.
ಇನ್ನು ಮ್ಯಾಗಾದ್ರೂ ಅದು ವಾರ ಬೇಕಾದಿರ್ಲಿ,
ಹ್ಞೂ ರೀ. ಹ್ಞೂ ಹ್ಞೂ
ಹಂಗ ಹೋಗೋದು ಬಂತಂದ್ರ ಮಾಡ್ತೀನಿ ಅಂತ ನಾನು ನುಡಿ ಹಾರೈತಿ.
ಹ್ಞೂ ಹ್ಞೂ ಹ್ಞೂ
ಆ ನುಡಿ ಹಿಂದಕ್ಕೆ ನಾ ತಕೊಳ್ಳಲ್ಲ.
ಹ್ಞೂ
ಅದು ಯಾವ ವಾರ ಯಾಕೆ
ಹ್ಞೂ
ಇಲ್ಲಿ ಬಂದ ಈ ಸುತ್ತು ಪ್ರದಕ್ಷಿಣೆ ಹಾಕಿ ಹನಿ ಹಚ್ಚಿ ನಾನು ಪ್ರಸಾದ ತಗೊಂಡು ಹೋಗ.
ಹ್ಞೂ. ಮೊನ್ನೆ ಒಂದು ಸ್ವಲ್ಪ ರಗ ಫೇಲ್ ಆತ್ರಿ, ಅದು ಹೆಂಗೆ ಅನ್ನೋದು ನಮಗೂ ಗೊತ್ತಿಲ್ಲ.
ಎಲ್ಲ ಆದಂಥದ್ದು ಆಗೈತಿಲ್ಲ.
ಹ್ಞೂ ರೀ.
ಅಜ್ಜಲ್ಲಿ ಭೇಟಿ ಮಾಡಿಸೇ ಕಳಿಸ್ಬಿಡು ನೀವು ಹೋಗೋ ಮುಂದೆ.
ಈಗ ಏನಾಗೈತಿ, ಅಜ್ಜಗುಣ ಭೇಟಿ ಮಾಡಿಸ್ಬೇಡ. ಇಲ್ಲೇ ನಾನು ಗದ್ದಿಗೆ ಬಂದು
ಹ್ಞೂ
ಅಜ್ಜ ಎಲ್ಲಿರ್ತಾನೋ ಅವೆಲ್ಲಿರ್ತಾನೋ ಇವೇನು ಭೇಟಿ ಆಗಲ್ಲ. ವಾರ ದಿವಸ ಆದ್ರೆ ಅಜ್ಜ ಭೇಟಿ ಆಕ.
ಹ್ಞೂ. ಎರಡು ಪ್ರಸಾದ್ ಚೀಟ್ ಕೊಟ್ಟೆ ಕಳಿಸಿದ್ದೀನಿ ರೀ ನಾನು ಸಲ ಭೇಟಿ.
ಆ ಥರ ಮಾಡ.
ಹ್ಞೂ.
ಇಲ್ಲಿ ಬಂದು ಸಮಾಜ ಕಳಿಸ್ಬಿಡು.
ನೀ ತಪ್ಪದ ಇಲ್ಲ ಮಾಡಿಸಿ ಹತ್ತು
ಹಾಕೇನಿ.
ತೋ.
ಸತ್ವ ಇದ್ದಂಗಪ್ಪ.